ಈ ವಿಡಿಯೋದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ 16,500 ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಮಾಹಿತಿ ಬಂದಿದೆ, ಅದರ ಬಗ್ಗೆ ನೋಡೋಣ. ಜೊತೆಗೆ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಈ ಆರ್ಮಿ ಶಾಲೆಗಳಂತ ಇರ್ತವೆ. ಆ ಆರ್ಮಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ಮಾಹಿತಿ ನೋಡೋಣ. ಸೊ ಇವೆಲ್ಲ ವಿಷಯಗಳನ್ನ ನೋಡೋಣ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇದಾಗಿ ಅನುದಾನಿತ ಶಾಲೆ ಬಗ್ಗೆ ನೋಡೋಣ. ಶ್ರೀ ಲೋಕಾಂಬ ಪ್ರೌಢಶಾಲೆ, ತುಮಕೂರು ತಾಲೂಕು ಅಂತ ಹೇಳ್ತಾರೆ. ಸಮಾಜ ವಿಜ್ಞಾನ, ಇಲ್ಲಿ ಸಮಾಜ ವಿಜ್ಞಾನ SC ಖಾಲಿ ಇದೆ, ಅನುದಾನಿತ SC. ಗಣಿತ ಕ್ಯಾಟಗರಿ 1 or 2A ಅಂತ ಹೇಳ್ತಾರೆ, ಗಣಿತ ಮ್ಯಾಥ್ಸು. ಹಿಂದಿ ಇದು ಅತಿಥಿ ಶಿಕ್ಷಕರು, ಹಿಂದಿ ಮಾತ್ರ ಅತಿಥಿ ಶಿಕ್ಷಕರು ಖಾಲಿ ಇದೆ. ಹಿಂದಿ ಒಂದು ಬಿಟ್ಟು ಉಳ್ಕಿದ ಎರಡು ಅನುದಾನಿತ. ಸೊ ಇಲ್ಲೊಂದು ಸಂಪರ್ಕ ಮಾಡತಕ್ಕ ನಂಬರ್ ಕೊಟ್ಟಿದ್ದಾರೆ, 9740976392. ಇದು ಅನುದಾನಿತ ಶಾಲೆ ಮಾಹಿತಿ. ಜೊತೆಗೆ ನಾ ಈಗ ಥರ ಹೇಳಿದಂತೆ ಆರ್ಮಿಯಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಅಕ್ಟೋಬರ್ 25 ಕೊನೆಯ ದಿನ ಆಗಿರುತ್ತದೆ, ಅಕ್ಟೋಬರ್ 25. ಆಮೇಲೆ ಇದಕ್ಕೆ ಎಕ್ಸಾಮ್ ಇರುತ್ತೆ ಸೆಪ್ಟೆಂಬರ್ 20 ಮತ್ತು 21ರಂದು ಪರೀಕ್ಷೆ ನಡೆಯುತ್ತೆ. ನಮ್ಮ ಹೆಂಗೆ CET ಇರ್ತಾವಲ್ರ, ಅದೇ ರೀತಿ ಒಂದು 20 ಮತ್ತು 21ರಂದು ಪರೀಕ್ಷೆ ನಡೆಯುತ್ತೆ. ಆಮೇಲೆ ಇದಕ್ಕೆ ಪರೀಕ್ಷಾ ಕೇಂದ್ರ ಬಂದ್ಬಿಟ್ಟು ರಾಜ್ಯದ ಬೆಂಗಳೂರಿನಲ್ಲಿ ಇರುತ್ತೆ. ಬೆಂಗಳೂರಿನಲ್ಲಿ ಎಕ್ಸಾಮ್ ಸೆಂಟರ್ ಇರುತ್ತೆ, ಬರಿಬೋದು ನೀವು. ಎಕ್ಸಾಮ್ ಸೆಂಟರ್ ಬೆಂಗಳೂರಿನಲ್ಲಿರುತ್ತೆ.
ಜೊತೆಗೆ ಇದು 2025-26ನೇ ಶಿಕ್ಷಣ ಸಾಲಿಗೆ ಕರೀತಾ ಇದ್ದಾರೆ ಅವರು. ಪ್ರತಿ ವರ್ಷ 8,000 ಹುದ್ದೆಗಳಿಗೆ ನೇಮಕ ನಡೀತದೆ ಅಂತ ಹೇಳ್ತಾರೆ. ಈ ವರ್ಷ ಹುದ್ದೆಗಳ ಸಂಖ್ಯೆ ಇನ್ನೂ ಸ್ಪಷ್ಟಪಡಿಸಿಲ್ಲ ಅವರು. ಸೊ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್, ಇಲ್ಲಿ ಯಾವ ಪೋಸ್ಟ್ಗಳು ಕರೆದಿದ್ದಾರೆ ಅಂತಂದ್ರೆ PGT. ಅದನ್ನ ನಾವು ಏನು ಹೇಳಿದ್ದು ಅಂತಂದ್ರೆ post graduate teacher PGT post ಅದಾವೆ. ಜೊತೆಗೆ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂದ್ರೆ TGT, then primary teacher PRT. ಈ ಮೂರು ಹುದ್ದೆಗಳು ಕಳೆದಾವೆ. ಅಂದ್ರೆ ಮೂರಂದ್ರೆ ಮೂರ ಸಂಖ್ಯೆ ಅಲ್ಲ, ಮೂರು ನಮೂನೆಯ ಹುದ್ದೆಗಳು PGT, TGT ಮತ್ತೆ PRT. PRT ಅಂತಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್. ಯಾವುದೇ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದರೂ ಅಭ್ಯರ್ಥಿಗಳು ನಿಗದಿತ ವಿದ್ಯಾರ್ಹತೆ ಜೊತೆಗೆ B.Ed ಹೊಂದೇ ಇರಬೇಕು. ನಮ್ಮಲ್ಲಿ ಕೂಡ ಸೇಮ್ ಅಲ್ವಾ, ನಮ್ಮಲ್ಲಿ ಕೂಡ B.Ed ಹೊಂದೇ ಇರಬೇಕಲ್ವಾ. ಸೊ ಅಲ್ಲಿ ಕೂಡ ಸೇಮ್ ಕಂಡೀಷನ್ ಇದೆ, B.Ed ಪೂರ್ಣಗೊಳಿಸಿರ್ಬೇಕು ಅಂತ ಹೇಳ್ತಾರೆ. ಅರ್ಹತೆಗಳೇನಪ್ಪಾ ಅಂತಂದ್ರೆ ಇಲ್ಲಿ ಕೊಡ್ತಾರೆ ನೋಡಿ, computer science, physical education, English, Hindi ಎಲ್ಲ ಪೋಸ್ಟ್ಗಳು ಕೊಡ್ತಾರೆ ಇವರು. History, geography, economics, political science, ಆಮೇಲೆ ಕೆಮಿಸ್ಟ್ರಿ ಹಿಂಗೆಲ್ಲ ಕೊಡ್ತಾರೆ. ಇವೆಲ್ಲ PGT ಹುದ್ದೆಗಳ ನೇಮಕಾತಿಯನ್ನು ನಡೆಯಲಾಗಿದೆ ಅಂತ ಹೇಳ್ತಾರೆ. ಸೊ ಇನ್ನು ವಿದ್ಯಾರ್ಹತೆ ಅಂತಂದ್ರೆ PGT ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು PGT ಅಂದ್ರೆ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ B.Ed ಜೊತೆಗೆ ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಹೊಂದಿರಬೇಕು. ಅಂದ್ರೆ ಮಾಸ್ಟರ್ ಡಿಗ್ರಿ ಹೊಂದಿರಬೇಕು, ಜೊತೆಗೆ B.Ed ಇರಬೇಕು. ಯಾವ್ದಿದು? PGT ಅಂದ್ರೆ ಪೋಸ್ಟ್ ಗ್ರಾಜ್ಯುಯೇಟ್. ಹಾಗೆ ಸಂಸ್ಕೃತ, ಹಿಂದಿ, ಇಂಗ್ಲಿಷ್, ಸೋಷಿಯಲ್ ಸ್ಟಡೀಸು, ಗಣಿತ, ವಿಜ್ಞಾನ, ಕಂಪ್ಯೂಟರ್ ಸೈನ್ಸ್ನಲ್ಲಿ TGT ಹುದ್ದೆಗಳಿದಾವೆ. TGT ಕೂಡ ಇದಾವೆ ನೋಡಿ. ಇದಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ ಪದವಿ ಇರ್ಬೇಕು, ಜಸ್ಟ್ ಪದವಿ ಮತ್ತೆ B.Ed. ಇಲ್ಲಿ ನೋಡ್ರಿ, TGT ಹುದ್ದೆಗಳಿಗೆ ಪದವಿ ಜೊತೆಗೆ B.Ed ಪೂರ್ಣಗೊಳಿಸಿರಬೇಕು. ಇನ್ನೊಂದು ಬರ್ತದ ಪ್ರೈಮರಿ ಸ್ಕೂಲ್ ಟೀಚರ್ಸು PRT ಅಂತ ಹೇಳಿ. ಇಲ್ಲಿ ಏನಂತಂದ್ರೆ ಪದವಿ ಜೊತೆಗೆ D.Ed ಮುಗಿಸಿದವ್ರು ಇರ್ತೀರಲ್ವ, ಅಥವಾ B.Ed, D.Ed plus degree ಮುಗಿದ್ರೆ ಸಾಕು. ಯಾವ್ದಿದು? PRT ನಿಗದಿತ ವಿದ್ಯಾರ್ಹತೆ ಅಂತ ಹೇಳ್ತಾರೆ B.Ed ನಲ್ಲಿ. ಆಮೇಲೆ ಇದು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದ್ರೆ B.Ed ನಲ್ಲಿ ಅಭ್ಯರ್ಥಿಗಳು 50% ಅಂಕಗಳನ್ನ ಪಡೆದಿದ್ದರೆ ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹತೆ ಇರುತ್ತದೆ. ಅಂದ್ರೆ B.Ed ನಲ್ಲಿ 50% ಆಗಿರ್ಬೇಕು, ಎಲ್ಲರದ್ದು ಆಗಿರ್ತದೆ ಆಲ್ಮೋಸ್ಟ್. B.Ed ದಲ್ಲಿ 50% ಆಗಲ್ವ, ಹಾಗೆ ಆಗುತ್ತೆ.
ಇದರೊಂದಿಗೆ TET ಅರ್ಹತೆ ಕಡ್ಡಾಯ ಅಂತ ಹೇಳ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಕಂಡೀಷನ್ ಅನ್ಕೊಡ್ರಿ. TET ಕಡ್ಡಾಯ ಮಾಡಿ ಪಾಸ್ ಆಗಿರ್ಬೇಕು ಅಂತ ಹೇಳ್ತಾರೆ. ಇನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆ ಅನುಭವವನ್ನು ಹೊಂದಿರಬೇಕು, ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ಹೇಳ್ತಾರೆ. ಜೊತೆಗೆ TGT computer science ಹುದ್ದೆಗೆ ಮಾತ್ರ B.Ed ಅರ್ಹತೆಯಿಂದ ವಿನಾಯಿತಿ ಇರುತ್ತದೆ. ಈ ಕಂಪ್ಯೂಟರ್ ಟೀಚರ್ಸ್ ಅಲ್ಲ, ಅದಕ್ಕೆ ಮಾತ್ರ B.Ed ವಿನಾಯಿತಿ ಇರ್ತದೆ ಅಂತ ಹೇಳ್ತಾರೆ. ಇನ್ನು ಈಗಾಗಲೇ ಬೋಧಕರಾಗಿ ಕೆಲಸ ಮಾಡಿದ ಅನುಭವ ಇದ್ದ ಅಭ್ಯರ್ಥಿಗಳಾಗಿದ್ದಲ್ಲಿ, ಅಂದ್ರೆ ಈಗಾಗಲೇ ನೀವು ಕೆಲಸ ಮಾಡಿದ್ರೆ ಅಂದ್ರೆ ಅವ್ರಿಗೆ 57 ವರ್ಷ ಗರಿಷ್ಠ ಅಂತ ಹೇಳಿದ್ದಾರೆ. ಹೊಸದಾಗಿ ಅರ್ಜಿ ಸಲ್ಲಿಸುವವರಿಂದ ಫ್ರೆಷರ್ಸ್ಗೆ 40 ವರ್ಷ ಲಾಸ್ಟ್. ಈಗಾಗಲೇ ಕೆಲಸ ಮಾಡ್ತಿದ್ರೆ ಅವ್ರಿಗೆ 57 ವರ್ಷ. ಆಮೇಲೆ ಈಗಾಗಲೇ ಫ್ರೆಷರ್ಸ್ ಇದ್ರೆ, ಹೊಸದಾಗಿ ಅರ್ಜಿ ಸಲ್ಲಿಸೋರಿದ್ರೆ 40 ವರ್ಷ ಲಾಸ್ಟ್ ಅಂತ ಹೇಳ್ತಾರೆ. ಇನ್ನು ನೇಮಕ ಹೇಗೆ ಅಂತಂದ್ರೆ, ಮೊದಲಿಗೆ ಆನ್ಲೈನ್ ಅಲ್ಲಿ ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾರೆ, ಹೌದಾ? ಅಥವಾ ಆನ್ಲೈನ್ ಪರೀಕ್ಷೆ ನಡೆಸ್ತಾರೆ ಅಂತ ಹೇಳ್ತಾರೆ. ಆನ್ಲೈನ್ ಪರೀಕ್ಷೆ ನಡೆಸ್ತಾರೆ. ಇದರಲ್ಲಿ ಯಾರು ಅರ್ಹತೆ ಪಡಿತೀರಿ, ಈ ಆನ್ಲೈನ್ ಟೆಸ್ಟ್ ಅಂತ ಮಾಡ್ತಾರಲ್ವಾ, ಅದ್ರಲ್ಲಿ ಯಾರು ಅರ್ಹತೆ ಪಡಿತೀರಿ, ಸಂದರ್ಶನವನ್ನ ಕರೀತಾರೆ. ಸಂದರ್ಶನದ ನಂತರ ಬೋಧನಾ ಪರೀಕ್ಷೆ ಇರುತ್ತದೆ, ಹೌದಾ? ನಿಮ್ಮ ಟೀಚಿಂಗ್ ಮೆಥಡ್ ಹೆಂಗೈತೆ ಅಂತ ಅದಕ್ಕೊಂದು ಎಕ್ಸಾಮ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಂಪ್ಯೂಟರ್ ಜ್ಞಾನ ಕೂಡ ಪರೀಕ್ಷೆ ಮಾಡ್ಲಾಗ್ತದೆ ಅಂತ ಹೇಳ್ತಾರೆ. ಆಮೇಲೆ ಬೋಧನಾ ಪರೀಕ್ಷೆನ ಶಾಲೆಗಳ ಆಡಳಿತ ಮಂಡಳಿಗಳು ನಡೆಸಲಿವೆ ಅಂತ ಹೇಳ್ತಾರೆ. ಅಂದ್ರೆ CBSE, army public ಸ್ಕೂಲ್ಗಳ ನಿಯಮಾವಳಿ ಪ್ರಕಾರ ಈ ಪ್ರಕ್ರಿಯೆಗಳು ನಡೆಯುತ್ತವೆ ಅಂತ ಹೇಳ್ತಾರೆ. ಸೊ ನೆನಪಿಟ್ಕೊಳ್ರಿ, ಪ್ರಮುಖ ದಿನಾಂಕಗಳು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ 16, 2025. ಆಗಸ್ಟ್ ತಿಂಗಳು 16ನೇ ತಾರೀಕು 2025 ಕೊನೆಯ ದಿನಾಂಕ ಆಗತ್ತೆ. ಪರೀಕ್ಷೆ ದಿನಾಂಕ ಯಾವಾಗ ಅಂತಂದ್ರೆ ಸೆಪ್ಟೆಂಬರ್ 20, 21. ಸೆಪ್ಟೆಂಬರ್ 20, 21, 2025 ಪರೀಕ್ಷೆ ದಿನಾಂಕ ಆಗತ್ತೆ. ಪ್ರವೇಶ ಪತ್ರ, ಹಾಲ್ ಟಿಕೆಟ್ ಯಾವಾಗ ಲಭ್ಯ ಆಗ್ತವೆ ಅಂದ್ರೆ ಸೆಪ್ಟೆಂಬರ್ 8ರ ನಂತರ ಹಾಲ್ ಟಿಕೆಟ್ ನಿಮಗೆ ಸಿಗ್ತವೆ, ಆನ್ಲೈನ್ದಲ್ಲಿ ತಕ್ಕೋಬೇಕು. ಜೊತೆಗೆ ಫಲಿತಾಂಶ ಪ್ರಕಟ ಯಾವಾಗ ಅಂತಂದ್ರೆ ಅಕ್ಟೋಬರ್ 8, 2025. ಅಕ್ಟೋಬರ್ 8, 2025. ಅರ್ಜಿ ಶುಲ್ಕ ಎಷ್ಟಪ್ಪ ಅಂತ ಕೇಳಿದ್ರೆ 385 ರೂಪಾಯಿ ಇರ್ತದೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲೊಂದು ಸಹಾಯವಾಣಿ ಕೂಡ ತೆರೆದಿದ್ದಾರೆ ಅವರು. ಈ ನಂಬರ್ಗೆ ಕಾಲ್ ಮಾಡಬೇಕು, 917969049948. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಡಲಾಗಿದೆ, https:/awesindia.com. ಈ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ದಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಹೆಚ್ಚಿನ ಮಾಹಿತಿ ಮೊಬೈಲ್ ನಂಬರ್ ಕೂಡ ಇದೆ, ಅದಕ್ಕೆ ನೀವು ಕಾಲ್ ಮಾಡಿ ಕೇಳ್ಕೋಬಹುದು. ಇನ್ನು ಅತಿಥಿ ಉಪನ್ಯಾಸಕರು ಸಂಪನ್ಮೂಲ ವ್ಯಕ್ತಿಗಳಿಗೆ ಅರ್ಜಿ ಆಹ್ವಾನ ಅಂತ ಹೇಳ್ತಾರೆ.
ಇದೆಲ್ಲಿ ಅಂತಂದ್ರೆ ಮೈಸೂರು ಜಿಲ್ಲೆಯ ಚಾಮರಾಜೇಂದ್ರ ಸರ್ಕಾರಿ ದೃಶ್ಯಕಲಾ ಕಾಲೇಜಿನಲ್ಲಿ ಅಂತ ಹೇಳ್ತಾರೆ. ದೃಶ್ಯಕಲಾ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸಲು ಅರ್ಜಿಗಳನ್ನ ಕರೆಯಲಾಗಿದೆ. ಸೊ ಇಲ್ಲಿ ಏನೇನು ಕ್ವಾಲಿಫಿಕೇಶನ್ ಇರಬೇಕಪ್ಪ ಅಂದ್ರೆ ಪ್ರಾಯೋಗಿಕ ಥಿಯರಿ ಭಾಷಾ ವಿಶೇಷ ಸೇರಿದಂತೆ ಕಲೆ, ಚಿತ್ರಕಲೆ, ಶಿಲ್ಪಕಲೆ, ಅಚ್ಚುಕಲೆ, ಛಾಯಾಚಿತ್ರ, ಪತ್ರಿಕೋದ್ಯಮ, ಕಲಾ, ಇತಿಹಾಸ, ಕನ್ನಡ, ಇಂಗ್ಲಿಷ್, ಹಿಂದಿ ಎಲ್ಲ ಹೇಳ್ತಾರೆ. ಹೌದಾ? ಸೊ ನೀವೇನ್ ಮಾಡಬೇಕು ಅಂತ ಕೇಳಿದ್ರೆ ಇವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಜೂನ್ 16 ಸಂಜೆ 5:30 ಒಳಗಾಗಿ ಅರ್ಜಿಯನ್ನು ಸ್ವೀಕರಿಸಲು ಕೊನೆಯ ದಿನಾಂಕ ಅಂತ ಹೇಳ್ತಾರೆ. ಜೂನ್ 26ರಂದು ಬೆಳಗ್ಗೆ 11 ಗಂಟೆಗೆ ಸಂದರ್ಶನವನ್ನ ಸಂಸ್ಥೆಯಲ್ಲಿ, ಅದೇನು ಹೇಳಿದ್ರಲ್ಲ ಸಂಸ್ಥೆಯಲ್ಲಿ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಬೇಕು ಅಂತಂದ್ರೆ ಇಂಟರ್ನೆಟ್ ಮೂಲಕ ಮಾಹಿತಿಯನ್ನು ಪಡೆಯಬಹುದಾಗಿದೆ ಅಂತ ಹೇಳ್ತಾರೆ. ಹೆಚ್ಚಿನ ಮಾಹಿತಿಗೆ ಇಲ್ಲೊಂದು ಮೊಬೈಲ್ ಲ್ಯಾಂಡ್ಲೈನ್ ನಂಬರ್ ಕೊಟ್ಟಿದ್ದಾರೆ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. 08212438931 ಇದಕ್ಕೆ ಸಂಪರ್ಕ ಮಾಡಲು ಕೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು. ಒಂದು ಗುಡ್ ನ್ಯೂಸ್ ಬಂದಿದೆ, ಇದೇ ಈಗ ತಾನೇ ಒಂದು ಬಂದಂತ ಒಂದು ಸುದ್ದಿ ಇದು. ರಾಜ್ಯದಲ್ಲಿ ಶೀಘ್ರವೇ 16,500 ಶಿಕ್ಷಕರ ನೇಮಕಾತಿ, ಅತಿಥಿ ಅಲ್ಲರಿ, ಶಿಕ್ಷಕರ ನೇಮಕಾತಿ 16,500. ರಾಜ್ಯದಲ್ಲಿ ಶೀಘ್ರವೇ 16,500 ಶಿಕ್ಷಕರ ನೇಮಕಾತಿ ಮಾಡಲಾಗುತ್ತದೆ ಅಂತೇಳಿ ಸಚಿವರು ಬಾಗಲಕೋಟೆಯಲ್ಲಿ ತಿಳಿಸಿದ್ದಾರೆ. ಸೊ ಅಂದ್ರೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಸುದ್ದಿಗಾರರ ಜೊತೆ ಈ ರೀತಿ ಮಾತನಾಡಿ, ನೋಡ್ರಿ ನಾವು 16,500 ಶಿಕ್ಷಕರನ್ನ ತುಂಬ್ಕೋತೀವಿ, ಶೀಘ್ರದಲ್ಲೇ ಇದಕ್ಕೆ ನೋಟಿಫಿಕೇಶನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ವೇಟ್ ಮಾಡಿ, ಅದು ಕೂಡ ಬರುತ್ತೆ. ಇನ್ನು ಕಲಬುರಗಿಗೆ ಹೋಗೋಣ. ಕಲಬುರಗಿಯಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಕಲಬುರಗಿ ನೋಡಿ, 2025-26ನೇ ಸಾಲಿಗೆ ಎಷ್ಟು ಉಪನ್ಯಾಸಕರ ಹುದ್ದೆ ಖಾಲಿದಾವೆ ಅತಿಥಿ ಅಂತಂದ್ರೆ ನೋಡ್ರಿ, 38 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ 99 ಅತಿಥಿ ಉಪನ್ಯಾಸಕರ ಹುದ್ದೆಗಳು. ಎಷ್ಟದಾವ್ರಿ? 38 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ 99 ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೊಸದಾಗಿ ಪ್ರಾರಂಭಿಸಲಾದ 7 ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಟ್ಟು 28 ವಿವಿಧ ವಿಷಯಗಳ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನು ಪ್ರಾಂಶುಪಾಲರ ಹಂತದಲ್ಲಿ ನೇಮಕ ಮಾಡಿಕೊಳ್ಳಲು ಆಸಕ್ತಿಯುಳ್ಳ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿ ಕಲಬುರಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ತಿಳಿಸಿದ್ದಾರೆ. ಹಂಗಾದ್ರೆ ಏನ್ ಮಾಡ್ಬೇಕಪ್ಪ ಇಲ್ಲಿ ಅಂತಂದ್ರೆ ನೋಡ್ರಿ, ಇದು ಪ್ಯೂರ್ಲಿ ಮೆರಿಟ್ ಬೇಸ್ಡ್.
ಇದು ಪ್ಯೂರ್ಲಿ ಮೆರಿಟ್ ಬೇಸ್ಡು. ಜೊತೆಗೆ ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಅವಶ್ಯಕ ದಾಖಲೆಗಳಿಗೆ ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರಿಗೆ ಜೂನ್ 16ರ ಒಳಗಾಗಿ, 2025 ಜೂನ್ 16ರ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕು. ಪ್ರಾಂಶುಪಾಲರು ಆಯ್ಕೆ ಮಾಡಿದ ಉಪನ್ಯಾಸಕರ ವಿಷಯವಾರು ಪಟ್ಟಿಯನ್ನ ಸಲ್ಲಿಸಲು ಜೂನ್ 17 ಕೊನೆಯ ದಿನವಾಗಿದೆ. ನೀವು ಜೂನ್ 16 ಒಳಗಾಗಿ ಸಂಬಂಧಪಟ್ಟ ಕಾಲೇಜಿಗೆ ಹೋಗಿ, ಸರ್ಕಾರಿ ಕಾಲೇಜ್ ಇರ್ತಾವಲ್ರಿ, ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕ್ರಿ ಕಲಬುರಗಿ ಜಿಲ್ಲೆಯಲ್ಲಿ. ಹೌದಾ? ಸೊ ಷರತ್ತುಗಳಿಗೆ ಒಳಪಟ್ಟಿದೆ ಅಂತ ಹೇಳ್ತಾರೆ. ಸೊ ಎಲ್ಲ ಇರುತ್ತೆ, ಹೌದಾ? ಹೆಚ್ಚಿನ ಮಾಹಿತಿಗಾಗಿ ಕಲಬುರ್ಗಿಯ ಮಿನಿ ವಿಧಾನಸೌಧ ಐತಲ್ರಿ, ಅಲ್ಲಿ ಆವರಣದಲ್ಲಿರ್ತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ನಿಮ್ಮ ಜಿಲ್ಲೆಯೊಳಗ ಅಲ್ಲೇ ಒಂದು ಉಪನಿರ್ದೇಶಕರ ಕಚೇರಿ ಅಂತ ಇರ್ತತ್ರಿ, ಅಲ್ಲಿ ಹೋಗಿ ನೀವು ಹೆಚ್ಚಿನ ಮಾಹಿತಿ ಪಡ್ಕೊಂಡು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇನ್ನು ಮುಂದಿನ ಸುದ್ದಿಗೆ ಹೋಗೋಣ. ವಿಜಯಪುರದಲ್ಲಿ ಕ್ಯಾಂಪಸ್ ಸಂದರ್ಶನ ಇದೆ ನೋಡಿ, ಜೂನ್ 13ಕ್ಕೆ. ಇವತ್ತೆಷ್ಟ್ರಿ? 11. ಜೂನ್ 13ಕ್ಕೆ ಕ್ಯಾಂಪಸ್ ಸಂದರ್ಶನ ಐತಿ. ನಗರದ BLD ಸಂಸ್ಥೆಯ ಕೈಗಾರಿಕಾ ತರಬೇತಿ ಸಂಸ್ಥೆ ITIದಲ್ಲಿ ಉದ್ಯೋಗ ವಿನಿಮಯ ಕಚೇರಿ ಐತಲ್ಲ, ಎಂಪ್ಲಾಯ್ಮೆಂಟ್ ಆಫೀಸು, ಜೂನ್ 13ರಂದು ಶುಕ್ರವಾರ ಕ್ಯಾಂಪಸ್ ಸಂದರ್ಶನ ಇದೆ. ಬೆಳಗ್ಗೆ 10 ಗಂಟೆಗೆ ಇದೆ ನೋಡ್ರಿ. ITI ಮತ್ತು ಪಾಲಿಟೆಕ್ನಿಕ್ ಕಾಲೇಜಿನ ಆವರಣದಲ್ಲಿ ಬೆಂಗಳೂರಿನ ಕಿರ್ಲೋಸ್ಕರ್ ಟೊಯೋಟಾ ಅವ್ರ ಕಂಪನಿಯವ್ರು ಬರ್ತಾರೆ. ITI ಪಾಸಾದ ಅಂತಿಮ ವರ್ಷದ ಪರೀಕ್ಷೆಗೆ ಹಾಜರಾಗುತ್ತಿರುವ ಅಭ್ಯರ್ಥಿಗಳು ಮೂಲ ದಾಖಲಾತಿಗಳೊಂದಿಗೆ ಈ ಕ್ಯಾಂಪಸ್ ಸಂದರ್ಶನದಲ್ಲಿ ಭಾಗವಹಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೂಡ ಕೊಟ್ಟಿದ್ದಾರೆ, 9964658059. ಇನ್ನೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, 9916853605 ಅಂತ ಹೇಳಿದ್ದಾರೆ ನೋಡಿ. ಇನ್ನು ನಾವು ಅನ್ಏಡೆಡ್ ಬಗ್ಗೆ ಕೂಡ ನೋಡೋಣ. So Shri GS Akkihal College of Commerce ಅಂತ ಹೇಳಿದ್ದಾರೆ. ಇಲ್ಲಿ ಪ್ರಿನ್ಸಿಪಾಲ್ ಬೇಕಾಗಿದ್ದಾರಂತೆ. ಇದು ಸಪ್ತಾಪುರ ಧಾರವಾಡ ರೋಡದಲ್ಲಿದೆ. ಇದು ಪ್ರಿನ್ಸಿಪಾಲ್ ಬೇಕಾಗಿದ್ದಾರಂತೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳ್ತಾರೆ. ಸೊ 10 ದಿವಸ ಒಳಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ತಾರೆ. ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ Chairman, Akkihal College of Commerce, Saptapura, Dharwad ಅಂತ ಹೇಳಿದ್ದಾರೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಲ್ಯಾಂಡ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಜೊತೆಗೆ ಮೇಲ್ ID ಕೂಡ ಇದೆ. ಆಮೇಲೆ ಇನ್ನೊಂದು Kamala and Shri Venkappa Agadi Pre University College, Lakshmeshwar, ಗದಗದಲ್ಲಿದೆ, ಸವಣೂರು road, Gadag ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಏನು ಪ್ರಿನ್ಸಿಪಾಲ್ ಪೋಸ್ಟ್ಗೆ ಅರ್ಜಿಯನ್ನು ಕರೆಯಲಾಗಿದೆ. ಮಾಸ್ಟರ್ ಡಿಗ್ರಿ ವಿತ್ B.Ed ಇರಬೇಕು ಅಂತ ಹೇಳಿದ್ದಾರೆ. ಮಿನಿಮಮ್ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ದಾರೆ.
ಸೊ ನೀವು 10 ದಿವಸದೊಳಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡ್ಬೇಕಾಗತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿಲ್ಲ. ಸೊ ಇರಲಿ, ಇಲ್ಲಿ ನಿಮಗೆ ಮೇಲ್ ID ಕೂಡ ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ. Mail ID, okay, ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, hr@sksvmapuc.org, ಇದು ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ತಿರುಮಲ ವಿದ್ಯಾನಿಕೇತನ ಸ್ಕೂಲ್ ಅಂತ ಹೇಳ್ತಾರೆ. ಇದು ಇರೋದು ಬೆಂಗಳೂರಲ್ಲಿ. ನೀವು ಇಂಟರ್ವ್ಯೂಗೆ 16ನೇ ತಾರೀಕು ಅಟೆಂಡ್ ಆಗಬೇಕು. ಇಲ್ಲಿ ಯಾವ್ಯಾವ ಪೋಸ್ಟ್ ಇದ್ದಾವೆ ಅಂತಂದರೆ ನೋಡ್ರಿ, ಸೋಷಿಯಲ್ ಸೈನ್ಸ್ ಇದೆ, ಕಂಪ್ಯೂಟರ್ ಇದೆ, PE teacher ಇದೆ, ಕನ್ನಡ ಇದೆ, English first language, maths, science, Sanskrit teachers ಇದ್ದಾವೆ. For primary, high school, nursery train teachers ಅಂತ ಹೇಳಿದ್ದಾರೆ. ಎಲ್ಲ ಬೇಕಾಗಿದ್ದಾರೆ. ಸೊ ಕ್ವಾಲಿಫಿಕೇಶನ್ ಅಂತ ನಿಮ್ಗೆ ಗೊತ್ತೇ ಇದೆ. ಗ್ರ್ಯಾಜುಯೇಟ್ ಇರಬೇಕು, ಪೋಸ್ಟ್ ಗ್ರ್ಯಾಜುಯೇಟ್ ಇರಬೇಕು, B.Ed, BPEd ಇವೇ ಇರ್ತವೆ, ಹೌದಾ? ಸೊ ನೀವು ತಪ್ಪದೆ ಏನು ಮಾಡಬೇಕು ಅಂದರೆ 16ನೇ ತಾರೀಕು ಅಟೆಂಡ್ ಆಗಬೇಕಾಗತ್ತೆ. ಸೊ ಸ್ಕೂಲ್ ಪ್ರಿಮೈಸಸ್ ಅಟೆಂಡ್ ಆಗಬೇಕು. 9 ಗಂಟೆಗೆ ಮುಂಜಾನೆ 12 ಗಂಟೆ ತನಕ ಇಂಟರ್ವ್ಯೂ ಇರುತ್ತೆ, ಅಟೆಂಡ್ ಆಗಬೇಕು ಅಂಥೇಳಿ ತಿರುಮಲ ವಿದ್ಯಾನಿಕೇತನ ಸ್ಕೂಲು ಬೆಂಗಳೂರದವ್ರು ಹೇಳಿದ್ರು. ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಮೆಮೋರಿಯಲ್ ಹೈಸ್ಕೂಲ್ ಅಂತ ಹೇಳ್ತಾರೆ. ಇದು ಬೆಂಗಳೂರಲ್ಲಿ ಇರ್ತದೆ. ಸೊ ಇಲ್ಲಿ ಕೂಡ ಏನು ಅಂತಂದ್ರೆ ಪಾರ್ಟ್ ಟೈಮ್ ಟೀಚರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಪಾರ್ಟ್ ಟೈಮ್ ಅಂತ ಹೇಳಿದ್ದಾರೆ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ. ಇಲ್ಲಿ science, CBZ, maths subject ಬೇಕಾಗಿದ್ದಾರೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡೋ ಟೈಮ್ ಏನು ಅಂತಂದ್ರೆ 3:30ರಿಂದ 6 ಗಂಟೆ ತನಕ ಕಾಂಟ್ಯಾಕ್ಟ್ ಮಾಡ್ಬೋದು. ಆದರೆ ಸ್ಯಾಟರ್ಡೆ ಒಂದು ಬಿಟ್ಟು ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. 9449976761 ಈ ನಂಬರ್ಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ನೋಡ್ಬೋದು. ಇನ್ನು KH Patil School of Law Bengaluru ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ಅನ್ನ ಕರೆದಿದ್ದಾರೆ ನೋಡಿ. ಸೊ ಇಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ನಿಮ್ಮ ಪೋಸ್ಟ್ ಮೂಲಕ ಕೂಡ ನೀವು ಕಳಿಸ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಇದೆ. ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇಷ್ಟು ಇವತ್ತಿನ ಒಂದು ಸುದ್ದಿಗಳು. ಮತ್ತೆ ನಾಳಿನ ವಿಡಿಯೋ ಮತ್ತೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ರೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ನಮಗೆ ಸಹಕರಿಸಿ ಅಂತ ಹೇಳ್ತಾ ಮತ್ತೆ ನಾಳಿನ ಒಂದು ವಿಡಿಯೋ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ.